ಯಾವ ಊರಣ್ಣ ನೀವು?
ರಾಮನಗರ ಅಂಜನಾಪುರ.
ಅಂಜನಾಪುರ. ಎರಡು ಒಬ್ಬರವೇನಾ?
ಹಾಂ, ಒಬ್ಬರೇ.
ನಿಮ್ಮ ಹೆಸರು?
ರೇವಣ್ಣ ಅಂತ.
ರೇವಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8431847215.
ಯಾವ ತಾಲೂಕು ಅಂದರೆ ಇದು?
ರಾಮನಗರ ತಾಲೂಕು.
ರಾಮನಗರ ತಾಲೂಕು.
ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ.
ಅಣ್ಣ, ಇಲ್ಲಿ ಅವರಂತೆ
5-6, 5-6.
ಇಟ್ಕೊಳ್ಳೋದೆಲ್ಲ ಆಮೇಲೆ ತಗೊಳ್ಳಿ, ದಯಮಾಡಿ ಜಾಗ ಮಾಡ್ಕೊಡಿ ಸರ್. ಅಯ್ಯೋ ದೇವ್ರೆ. ರಾಮಗೊಂಡಲ್ಲಿ ಜನ ಹೇಳಿದ್ ಮಾತ್ರ ವೇದಿಕೆ ಮೇಲೆ ಬರ್ತಿದ್ರೆ.
ರೇವಣ್ಣ. ಟೋಕನ್ ನಂಬರ್ 5 ರೇವಣ್ಣ. ಮಾಡ್ಬೇಡ್ರಿ, ಮತ್ತೆ ಇನ್ನ ಕಾರ್ಯಕ್ರಮಕ್ಕೆ ಬರ್ಬೇಕು ಅವರು.
ಅಣ್ಣ, ಫೋಟೋದವ್ರನ್ನೆಲ್ಲ ಕೆಳಗಡೆ ಕಳ್ಸಿ, ಫೋಟೋದವ್ರನ್ನೆಲ್ಲ ಕೆಳಗಡೆ ಕಳ್ಸಿ.
ಅಣ್ಣ ಬೌನ್ಸರ್ ಅಣ್ಣ, ನೀನೇ ಸ್ಟಾರ್ಟ್ ಅಲ್ಲಿ ಇದ್ಬಿಡಣ್ಣ.
ಫೋಟೋದವ್ರನ್ನೆಲ್ಲ ಕೆಳಗಡೆ ಕಳ್ಸಿ ಅಣ್ಣ.
ಏ ಆರೆಂಜ್ ಕಲರ್ ನರ್ರ ಪೆರ್ಕೆ.
ಜಾಗ ಮಾಡ್ಕೊಡಿ ಸ್ಟೇಜ್ ಮೇಲೆ.
ನೋಡಿ, ಫೋಟೋದವ್ರನ್ನೆಲ್ಲ ಕೆಳಗಡೆ ಕಳ್ಸಿ.
ಬನ್ನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಬನ್ರಿ ಈ ಕಡೆ.
ಫೋಟೋದವ್ರನ್ನೆಲ್ಲ ಕೆಳಗಡೆ ಕಳ್ಸ್ಬಿಡಿ, ಕೆಳಗಡೆ ಕಳ್ಸಿ ಅವ್ರನ್ನೆಲ್ಲ.
ಬಾಣ ನೀನು ಬಾಣ, ಯಾರವ್ರೆ ಅಲ್ಲಿ, ಯಾರು ನಿಂತಿದ್ಯಾ ಅಲ್ಲಿ? ಏನ್ ಬೇಡ ಹುಡುಗರಿಗೆ ನಾನು ಹೇಳ್ತೀನಿ ಬಾಣ.
ಅಣ್ಣ ಸಂತೋಣ, ಫೋಟೋದವ್ರನ್ನೆಲ್ಲ ಕೆಳಗಡೆ ಕಳ್ಸ್ಕೊಡ್ರಿ ಅಣ್ಣ. ಗಿಂಬಲ್ ಹಿಡ್ಕೊಂಡ್ರೆ ಕೆಳಗಡೆ ಬಂದ್ಬಿಡಿ, ಎಲ್ಲರೂ ಕೆಳಗಡೆ ಬಂದ್ಬಿಡ್ರಿ.
ರೇವಣ್ಣ ರೇವಣ್ಣ ಒಳ್ಳೇದಾಗ್ಲಿ, ಇನ್ನ ಕಾರ್ಯಕ್ರಮಗಳು ಹೆಚ್ಚಿಗೆ ಆಗ್ಲಿ. ಓಕೆ, ಇನ್ನೊಂದೈತೆ. ರೇವಣ್ಣ ಎರಡು ಓರಿಗಳು ತಗೊಂಡ್ ಬಂದಿದ್ದಾರೆ, ಇನ್ನೊಂದು ಓರಿ ಬರ್ತೈತೆ. ಏನಣ್ಣ ಓರಿ ಹೆಸರು? ಸರ್ದಾರ. ಓರಿ ಹೆಸರು ಸರ್ದಾರ. ಚಪ್ಪಾಳೆ ಹೊಡೀರಿ. ಹಾ ಹಾ ಹಾ
ಅಣ್ಣ, ಈ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ.
ಮಗನ್ ಫೋನ್ ನೋಡೋಣ. ಯಾರ ಮಗ?
ಅಣ್ಣ, ಮುಂದೆ ಬಾ, ಮುಂದೆ ಬಾ ಅಣ್ಣ, ಮುಂದೆ ಕರ್ಕೊಳ್ರಿ. ಏ ಮುಂದೆ ಬರೋ, ಮುಂದೆ ಬರಪ್ಪ.
ಏ ಮುಂದೆ ಹೋಗ್ಬೇಡಪ್ಪ. ಏ ಮೊದ ನೆಕ್ಸ್ಟ್ ಒಂದಕ್ಕೆ ಹಿಂಗ್ ನಿಂಕ ಉಡುಪಿ ಹಿಂಗ್ ಬರ್ರಿ, ಎತ್ ನಾನಪ್ಪ ಇಕ್ರಂಗ ಹಿಂಗ್ ಉಡುಪಿ.
ಅಣ್ಣ, ಇಲ್ಲೋಡು, ಫೋಟೋ ಇಲ್ಲಿ ತೆಗಿತಾ ಇರೋದು.